ಇಪ್ಪತ್ತಾರು ಸಾವಿರ ಇಪ್ಪತ್ತೇಳು ಸಾವಿರಕ್ಕೆಲ್ಲ ಮಾಡಿಬಿಡ್ತಾರೆ ಒಂದು ಚದರಕ್ಕೆ. ಆದರೆ ಮೋಲ್ಡ್ ಮನ್ ಒಂದು ಚದರ ಅಂತ ಕರಿತೀವಲ್ಲ, ಆ ಒಂದು ಚದರ ಒಳಗಡೆ ಬರ್ತಕ್ಕಂಥ ಕೆಲಸಗಳು ಮಾತ್ರ ಲೇಬರ್ ಕಾಂಟ್ರಾಕ್ಟ್ ಅಂದರೆ ಅವರು ಒಪ್ಕೊಳ್ಳೋದಿಲ್ಲ. ಓಕೆನಾ? ಸಿಂಪಲ್ ಎಲವೇಷನ್ ಕೂಡ ನಾನು ಇದು ಮೂವತ್ತು ಸಾವಿರ ಅನ್ಕೊಳ್ಳಿ. ಹತ್ತು ಚದರ ಮನೆಗೆ ಎಷ್ಟು? ಮೂರು ಲಕ್ಷ ಅನ್ಕೊಳ್ಳಿ. ಇಷ್ಟು ಸ್ಟ್ರಾಂಗ್ ಆಗಿರ್ತಕ್ಕಂಥ ಮೆಟೀರಿಯಲ್ಸ್ ಹಾಕಿದ್ರು ಈ ಕ್ಯೂರಿಂಗ್ ಅನ್ನೋದು ಮಾಡಿಲ್ಲ ಅಂದರೆ ಆ ಹೊಸ ಮನೆ ಬಗ್ಗೆ, ಕನ್ಸ್ಟ್ರಕ್ಷನ್ ಬಗ್ಗೆ ಈಗಾಗಲೇ ಸಾಕಷ್ಟು ವಿಡಿಯೋಗಳು ನನ್ನ ಚಾನಲಲ್ಲಿದೆ. ಸೊ ನೀವೇನಾದರೂ ಹೊಸದಾಗಿ ಮನೆ ಕಟ್ತಾ ಇದ್ರೆ, ಸೊ ನಮ್ಮ ಮನೆಗೆ ಎಷ್ಟು ಖರ್ಚಾಯಿತು, ಜೊತೆಗೆ ಯಾವ ವಾಲ್ ಕನ್ಸ್ಟ್ರಕ್ಷನ್ ಆಗಿರ್ಬೋದು, ಫೌಂಡೇಶನ್ ಆಗಿರ್ಬೋದು, ಈ ಥರ ಅಂದರೆ ಈಗ ಪ್ಲಾಸ್ ಅಪ್ ಟು ಪ್ಲಾಸ್ಟ್ರಿಂಗ್ವರೆಗೂ ಎಷ್ಟೆಷ್ಟು ಖರ್ಚಾಯಿತು ಅಂತ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನಿಮ್ಗೆ ಯಾವ್ದಾದ್ರು ಇನ್ಫಾರ್ಮೇಷನ್ ಬೇಕಿತ್ತು ಅಂದರೆ ಒಂದು ಒಂದ್ಸಲಿ ಚಾನಲ್ನ ಕ್ಲಿಕ್ ಮಾಡಿ. ಸೊ ಯಾ ಎಲ್ಲ ಇನ್ಫಾರ್ಮೇಷನ್ ನೀವು ಅದರಲ್ಲಿ ತಿಳ್ಕೊಬೋದು. ಓಕೆನಾ? ಹಾಯ್ my beautiful viewers, ಎಲ್ಲರೂ ಹೇಗಿದ್ದೀರಾ? So welcome back to our channel Yokshalakshmi village life. After a long time camera ಮುಂದೆ ಬಂದು ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ಒಂದಷ್ಟು ಕಾರಣಗಳಿವೆ. ಯಾಕಂದರೆ ಒಂದಷ್ಟು ದಿನಗಳಿಂದ ಫೋನ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತು, ಸ್ಟೋರೇಜ್ ಪ್ರಾಬ್ಲಮ್ಮು, ಹಾಗಾಗಿ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಆದರೆ ಇನ್ನು ಮುಂದೆ ಕಂಟಿನ್ಯೂಸ್ ಆಗಿ ವಿಡಿಯೋ ಖಂಡಿತ ಬರುತ್ತೆ. ಸೊ ಕೀಪ್ ಸಪೋರ್ಟ್. ಜೊತೆಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ಸೊ ಇದು ಕೂಡ ಒಂದು ಕನ್ಸ್ಟ್ರಕ್ಷನ್ ರಿಲೇಟೆಡ್ ವಿಡಿಯೋಸ್ ಆಗಿರುತ್ತೆ. ಯಾಕಂದರೆ ಹೊಸದಾಗಿ ಆದರೂ ಮನೆ ಕಟ್ತಾ ಇದ್ರೆ, ಫಸ್ಟ್ ಟೈಮ್ ಮನೆ ಕಟ್ತಾ ಇದ್ರೆ ತುಂಬ ಯೂಸ್ಫುಲ್ ಆಗುತ್ತೆ. ಜೊತೆಗೆ ಒಂದಷ್ಟು ಇನ್ಫಾರ್ಮೇಷನ್ ತಿಳ್ಕೊಂಡಂಗೆ ಆಗುತ್ತೆ. ನನಗೆ ತಿಳಿದವರು ಮತ್ತು ಒಂದಷ್ಟು ಕೆಲಸ ಮಾಡಿದವರು ಎಲ್ಲ ಇನ್ಫಾರ್ಮೇಷನ್ ಕೊಟ್ಟಿರೋದು ಅದನ್ನಷ್ಟು ಕಲೆಕ್ಟ್ ಮಾಡ್ಕೊಂಡು ನಾನು ನಿಮಗೆ ಇನ್ಫಾರ್ಮೇಷನ್ ತಿಳಿಸೋ ಒಂದು ಸಣ್ಣ ಪ್ರಯತ್ನ ಅಷ್ಟೇ. ಸೊ ಈ ನಾನು ಆಗಲೇ ಹೇಳ್ದಂಗೆ ಇದು ಕೂಡ ಕನ್ಸ್ಟ್ರಕ್ಷನ್ ರಿಲೇಟೆಡ್ ವಿಡಿಯೋ ಆಗಿರುತ್ತೆ. ಇಷ್ಟಕ್ಕೂ ಯಾವುದು ಕನ್ಸ್ಟ್ರಕ್ಷನ್ ರಿಲೇಟೆಡ್ ವಿಡಿಯೋ ಅಂದರೆ, ಸೊ ನಮಗೆಲ್ಲ ಗೊತ್ತು, ಫಸ್ಟ್ ಕೆಲಸ ಮಾಡಿಸ್ತಿದ್ದೀವಿ ಮನೆ ಕೆಲಸ ಅಂತಂದರೆ ನಮಗೆ ಬೇಕಾಗಿರೋದೇ ಲೇಬರ್ಸ್ ಅಲ್ವಾ? ಲೇಬರ್ಸು ಬೇಕೇ ಬೇಕು. ಲೇಬರ್ಸ್ ಇಲ್ದಿರ ಕೆಲಸ ಸ್ಟಾರ್ಟ್ ಮಾಡೋದಕ್ಕೂ ಆಗೋದಿಲ್ಲ. ಹಾಗಾದರೆ ಲೇಬರ್ಸ್ ಕಾಂಟ್ರಾಕ್ಟ್ ನಾವು ಹೇಗೆ ಕೊಡ್ತೀವಿ? ಕೂಲಿ ಕೊಟ್ಟು ಮಾಡಿಸ್ಬೇಕಾ, ಅಥವಾ ಲೇಬರ್ಸ್ಗೆ ಕಾಂಟ್ರಾಕ್ಟ್ ಅಂದರೆ ಒಪ್ಪಂದ ಕೊಟ್ಟು ಮಾಡಿಸ್ತೀವಾ, ಇಲ್ಲಾಂದ್ರೆ ಮೆಟೀರಿಯಲ್ ಕಾಂಟ್ರಾಕ್ಟ್ ಕೊಡ್ತೀವಾ, ಯಾವ್ದು ಬೆಸ್ಟು ಅಂತ ಯೋಚನೆ ಮಾಡೋಕೆ ಹೋದರೆ ಫಸ್ಟ್ ಇಲ್ಲಿ ನಾನು ಲೇಬರ್ ಕಾಂಟ್ರಾಕ್ಟ್ ಬಗ್ಗೆ ಮಾತಾಡ್ತೀನಿ. ಸೊ ಲೇಬರ್ ಕಾಂಟ್ರಾಕ್ಟ್ ಎಷ್ಟಿದೆ ಅಂದರೆ ಒಂದು ಚದರಕ್ಕೆ ಒಂದು ಚದರಕ್ಕೆ ನೂರು ಅಡಿಗಳು, ಒಂದು ಚದರಕ್ಕೆ ಎಷ್ಟು ಅಮೌಂಟ್ ತಗೊತಾರೆ ಲೇಬರ್ ಕಾಂಟ್ರಾಕ್ಟರ್ಸು, ಮತ್ತು ಆ ಲೇಬರ್ ಕಾಂಟ್ರಾಕ್ಟ್ ಅವರು ಒಪ್ಕೊಂಡಾಗ ಯಾವ್ಯಾವೆಲ್ಲ ಅಂಶಗಳು ಅದರಲ್ಲಿ ಇರುತ್ತೆ ಅನ್ನೋದು ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಹಾಗಾಗಿ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಹೆಂಡ್ ತನಕ ನೋಡಿ, ನಿಮಗೆ ಫುಲ್ ಇನ್ಫಾರ್ಮೇಷನ್ ಸಿಗುತ್ತೆ. ಇಲ್ಲ ಅಂದರೆ ಅರ್ಧಂಬರ್ಧ ಇನ್ಫಾರ್ಮೇಷನ್ ಸಿಗುತ್ತೆ. ಹಮ್ ಹಾಗಾಗಿ ಫುಲ್ ಇನ್ಫಾರ್ಮೇಷನ್ ಬೇಕು ಅಂದರೆ ವಿಡಿಯೋವನ್ನು ಕೊನೆ ತನಕ ನೋಡಿ, ಓಕೆನಾ? ಲೇಬರ್ ಕಾಂಟ್ರಾಕ್ಟನ್ನ ಒಪ್ಪಿಸ್ತೀವಿ. ಸೊ ನಮಗೆ ಟೈಮ್ ಫ್ರೀ ಆಗಿದೆ, ನಾವು ಲೇಬರ್ಸನ್ನು ಕಾಂಟ್ರಾಕ್ಟ್ ಕೊಟ್ಟು ನಾವು ಕೆಲಸ ಮಾಡಿಸ್ತೀವಿ ಅಂದರೆ ಮೆಟೀರಿಯಲ್ ನಾವು ಓನಾಗಿ ತರಿಸ್ತೀವಿ ಅನ್ನೋರು ಸೊ ಆರಾಮಾಗಿ ಲೇಬರ್ ಕಾಂಟ್ರಾಕ್ಟ್ ಕೊಟ್ಟು ಕೆಲಸ ಮಾಡಿಸ್ಬೋದು. ಆದರೆ ಲೇಬರ್ ಕಾಂಟ್ರಾಕ್ಟ್ ಕೊಡೋದಕ್ಕಿಂತ ಮುಂಚೆ ನಾವೊಂದಷ್ಟು ಅಂಶಗಳನ್ನು ತಿಳ್ಕೊಂಡಿರ್ಬೇಕಾಗತ್ತೆ. ಯಾಕಂದರೆ ಸೊ ಲೇಬರ್ಸ್ ಕಾಂಟ್ರಾಕ್ಟ್ ಕೊಟ್ಟಾಗ ಅವರು ಯಾವ್ಯಾವೆಲ್ಲ ಕೆಲಸಗಳು ಮಾಡ್ತಾರೆ ಅಥವಾ ಯಾವೆಲ್ಲ ಕೆಲಸಗಳು ಇನ್ಕ್ಲೂಡ್ ಆಗಲ್ಲ ಅನ್ನೋದು ನಮ್ಗೆ ಮೊದಲೇ ಗೊತ್ತಿದ್ರೆ, ಸೊ ನಮಗೆ ಇವು ಕೆಲವೊಬ್ರು ಅನ್ಕೊಂಡ್ಬಿಡ್ತಾರೆ, ಸೊ ಲೇಬರ್ ಕಾಂಟ್ರಾಕ್ಟ್ ಅಂದರೆ ಎ ಟು ಝೆಡ್ ಎಲ್ಲ ಕೆಲಸನೂ ಮೆಟೀರಿಯಲ್ ಲೇಬರ್ಸ್ ಕೆಲಸ ಬರೋದೆಲ್ಲ ಅವರೇ ಮಾಡ್ಕೊಂಡ್ ಮಾಡಿಸ್ಕೊಂಡ್ಬಿಡ್ತಾರೆ ಅಂತ. ಖಂಡಿತ ಎಲ್ಲ ಯಾವ ಲೇಬರ್ಸ್ ಕಾಂಟ್ರಾಕ್ಟರ್ಸು ಕೂಡ ಎಲ್ಲ ಕೆಲಸಗಳನ್ನು ಮಾಡಿಸಲ್ಲ. ಹಾಗಾದರೆ ಯಾವ್ಯಾವೆಲ್ಲ ಕೆಲಸಗಳನ್ನ ಮಾಡಿಸ್ತಾರೆ, ಯಾವೆಲ್ಲ ಕೆಲಸಗಳನ್ನ ಮಾಡಿಸೋದಿಲ್ಲ ಅನ್ನೋದನ್ನ ನಾನು ಈ ವಿಡಿಯೋದಲ್ಲಿ ನಿಮಗೆ ಡೀಟೇಲ್ ಆಗಿ ಎಕ್ಸ್ಪ್ಲೇನನ್ನು ಮಾಡ್ತೀನಿ. ಸೊ ಅದಕ್ಕೆ ಒಂದಷ್ಟು ಪಾಯಿಂಟ್ಸನ್ನು ನಾನು ಬರೆದು ನೋಟ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ, ಒಂದಷ್ಟು ಇನ್ಫಾರ್ಮೇಷನನ್ನು ತಿಳ್ಕೊಂಡು. ಸೊ ಇದರಲ್ಲಿ ಒಂದು ಮೂರಿಂದ ನಾಲ್ಕು point so depend upon areas ಮೇಲೆ ಇನ್ಕ್ಲೂಡ್ ಆಗೋದಿಲ್ಲ. ಸೊ ನಮ್ಮ ಕಡೆ ಇನ್ಕ್ಲೂಡ್ ಆಗುತ್ತೆ ಅಂತ ನಾನು ನಿಮ್ಗೆ ಹೇಳ್ತಿದ್ದೀನಿ. ಅಲ್ಲಿ ಯಾವ ಪಾಯಿಂಟ್ಸ್ ಅಂತ ಹೇಳ್ತಾ ಹೋಗ್ತಾ ಹೇಳ್ತಾ ಹೋಗ್ತಾ ನಿಮ್ಗೆ ಹೇಳ್ತೀನಿ. ಹಾಗಾಗಿ ನಾನಿಲ್ಲಿ ಹದಿಮೂರು ಪಾಯಿಂಟ್ಸನ್ನು, ಸೊ ಇದು ಫ್ರಂಟ್ ಕ್ಯಾಮ್ರಾ, ಸೊ ಹದಿಮೂರು ಪಾಯಿಂಟ್ಸನ್ನು ನಾನು ಇನ್ಕ್ಲೂಡ್ ಮಾಡಿ ಬರೆದಿಟ್ಕೊಂಡಿದ್ದೀನಿ. ಸೊ ಹಾಗಾದರೆ ಈಗ ಫಸ್ಟ್ ಲೇಬರ್ ಕಾಂಟ್ರಾಕ್ಟರ್ ಹತ್ರ ಏನು ಮಾತಾಡಬೇಕು? ಫಸ್ಟ್ ನಾವು ಲೇಬರ್ ಕಾಂಟ್ರಾಕ್ಟರ್ ಸಿಕ್ಕಿದಾಗ ನಮ್ಮ ಪಾಯಿಂಟ್ ನಂಬರ್ ಒನ್ ಅಗ್ರಿಮೆಂಟ್ ಹಾಕ್ಸ್ಕೊಬೇಕು. ಸೊ ತುಂಬ ನಂಬಿಕೆ ಇರೋರು ಅಥವಾ ತುಂಬ ಗೊತ್ತಿರೋರು ಅಥವಾ ನಮ್ಮೂರವರೇ, ಸೊ ಚೆನ್ನಾಗಿ ಗೊತ್ತು, ಪರಿಚಯ ಇದ್ದಾರೆ, ಕೆಲಸ ಮಾಡ್ಕೊಡ್ತಾರೆ, ಅವ್ರ ಮೇಲೆ ನಂಬಿಕೆ ಇದೆ ಅಂದರೆ ಅದು ನಿಮ್ಮಿಷ್ಟ. ಹೊಸಬ್ರು ಅಂತ ಇದ್ದರೆ ಫಸ್ಟ್ ನಾವು ಅಗ್ರಿಮೆಂಟನ್ನು ಹಾಕ್ಸ್ಕೊಬೇಕಾಗತ್ತೆ, ಲೇಬರ್ ಕಾಂಟ್ರಾಕ್ಟ್ ಅಗ್ರಿಮೆಂಟ್. ಇದು first point number one. Next, ಹಾಗಾದರೆ ಒಂದು ಚದರ ಅಡಿಗೆ ಲೇಬರ್ ಕಾಂಟ್ರಾಕ್ಟ್ಗೆ ನೀವು ಒಂದು ಚದರ ಅಡಿಗೆ ಎಷ್ಟು ತಗೊಂತೀರಾ ಅಂತ ಅವ್ರು ಹೇಳ್ತಾರೆ. ನೀವು ಯಾವ ಥರ ಮನೆ ಕಟ್ಟಿಸಿದ್ದೀರಾ ಅಂತ ಕೇಳ್ತಾರೆ. ಅಂದರೆ ಸಿಮೆಂಟ್ ಇಟ್ಕೆನಾ, ಮಣ್ಣು ಇಟ್ಕೆನಾ, ಅಥವಾ ಎಷ್ಟು ಫ್ಲೋರು, ಈ ಥರ ಕೇಳ್ತಾರೆ. ಸೊ ನಾವು ಯಾವ ಹೆಂಗೆ ಹೇಳಿದ್ರೆ ಸೀಟ್ ಮನೆನ, ಸೊ ಸೀಟ್ ಮನೆ ಅಂದರೆ ಇಪ್ಪತ್ತಾರು ಸಾವಿರ ಇಪ್ಪತ್ತೇಳು ಸಾವಿರಕ್ಕೆಲ್ಲ ಮಾಡಿಬಿಡ್ತಾರೆ ಒಂದು ಚದರಕ್ಕೆ. ಆದರೆ ಮೋಲ್ಡ್ ಮನೆ ಅಂತ ಬಂದಾಗ ಮೂವತ್ತು ಸಾವಿರದಿಂದ ಮೂವತ್ತ ನಾಲ್ಕು ಅಥವಾ ಮೂವತ್ತೈದು ಸಾವಿರ ತನಕನೂ ಮಾಡೋರಿದ್ದಾರೆ. ಮೂವತ್ತೈದು ಸಾವಿರ ಅಂದರೆ ತುಂಬ ಕಾಸ್ಟ್ಲಿ, ಹೈ ಲೆವೆಲು, ಮೂವತ್ತೈದು ಅಂದರೆ ಲಾಸ್ಟು. ಆದರೆ ಈಗ at present labour labour contractors ಎಷ್ಟು ತಗೊಂತಿದ್ದಾರೆ ಅಂದರೆ ಮ್ಯಾಕ್ಸಿಮಮ್ ಅಂದರೆ ಮೂವತ್ತ್ಮೂರು ಸಾವಿರ ಅಷ್ಟೇ, ಅದಕ್ಕಿಂತ ಮೇಲೆ ಯಾರೂ ಹೋಗ್ತಿಲ್ಲ. ಮೂವತ್ತೈದು ಅಂದರೆ ತುಂಬ ಅಫಿಷಿಯಲ್ ಆಗಿರ್ತಾರಲ್ಲ, ಸೊ ಅವರು. ಹಾಗಾದರೆ ಇಪ್ಪತ್ತೇಳು ಸಾವಿರ ಇಪ್ಪತ್ತಾರು ಸಾವಿರ ಏನಿದೆಯಲ್ಲ, ಇವರು ಸೀಟ್ ಮನೆ ಮತ್ತು ಸಿಂಪಲ್ಲಾಗಿ ಕಟ್ಟಿಸ್ಕೊಳ್ಳೋದು, ಅದ್ರಲ್ಲಿ ಅಷ್ಟೊಂದೇನು ಖರ್ಚು ಬರೋದಿಲ್ಲ, ಹಾಗಾಗಿ ಅಷ್ಟಕ್ಕೆ ಒಪ್ಕೊತಾರೆ. ನಾನು ಆಗಲೇ ಹೇಳ್ದಂಗೆ ಒಂದು ಚದರ ಒಂದು ಚದರಕ್ಕೆ ಲೇಬರ್ಸ್ ಕಾಂಟ್ರಾಕ್ಟ್ಗೆ ಮೂವತ್ತು ಸಾವಿರ ಮಿನಿಮಮ್ ಇದೆ, ಮೂವತ್ತ್ಮೂರು ಮೂವತ್ತು ಮೂವತ್ತೈದು ಮ್ಯಾಕ್ಸಿಮಮ್ ಇದೆ. ಸೊ ಇದನ್ನು ನಾವು ಅವ್ರ ಹತ್ರ ಮಾತಾಡ್ಕೊಬೇಕು. ಇದು ಪಾಯಿಂಟ್ ನಂಬರ್ ಟೂ. ನೆಕ್ಸ್ಟ್, ಹಾಗಾದರೆ ಇದು ಮಾತಾಡಿಸಿ ಮಾತಾಡಿದ್ದಾಯಿತು, ಅಗ್ರಿಮೆಂಟ್ ಬರ್ಸಿದ್ದಾಯಿತು, ಸೊ ಸಿ ಸೈನ್ ಸೈನೆಲ್ಲ ಹಾಕಿದ್ದಾಯಿತು. ಮತ್ತು ಅಗ್ರಿಮೆಂಟಲ್ಲಿ ಯಾವ್ಯಾವ ಕೆಲಸ ಆದಮೇಲೆ ಎಷ್ಟೆಷ್ಟು ಕಾಸು ಕೊಡಬೇಕು ಲೇಬರ್ ಕಾಂಟ್ರಾಕ್ಟರ್ಗೆ. ಫಾರ್ ಎಕ್ಸಾಂಪಲ್, ಫೌಂಡೇಶನ್ ಆದಮೇಲೆ ಇಷ್ಟು ಕಾಸು, ಮತ್ತು ವಾಲ್ ಕನ್ಸ್ಟ್ರಕ್ಷನ್ ಫಿಫ್ಟಿ ಪರ್ಸೆಂಟ್ ಆದಮೇಲೆ ಇಷ್ಟು ಕಾಸು, ಮತ್ತು ಸೆಂಟ್ರಿಂಗ್ ವರ್ಕ್ ಆದಮೇಲೆ ಇಷ್ಟು ಕಾಸು ಅಂತ ನಾವೇನು ಮಾಡಬೇಕು ಅಂದರೆ ಆ ಲೇಬರ್ ಕಾಂಟ್ರಾಕ್ಟ್ ಅಗ್ರಿಮೆಂಟಲ್ಲಿ ನಾವೇನು ಮಾಡಬೇಕು, ಬರ್ಸ್ಬೇಕಾಗತ್ತೆ. ಇದು ಮೈಂಡಲ್ಲಿ ಇಟ್ಕೊಬೇಕಾಗಿರ್ತಕ್ಕಂಥ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ಓಕೆನಾ? ಈಗ ಲೇಬರ್ಸ್ ಕಾಂಟ್ರಾಕ್ಟ್ ಕೊಟ್ಟ ಮೇಲೆ ಏನೇನೆಲ್ಲ ಕೆಲಸ ಮಾಡಿಸ್ತಾರೆ ಅನ್ನೋದು ನೋಡೋಣ. ಫಸ್ಟು ಎಕ್ಸ್ಕವೇಷನ್, ಎಕ್ಸ್ಕವೇಷನನ್ನು ಮಾಡಿಸ್ತಾರೆ. ಇದು ಕೆಲವೊಂದು ಏರಿಯಾಗಳಲ್ಲಿ ಇನ್ಕ್ಲೂಡ್ ಆಗಲ್ವಂತೆ.
ನಾನು ಫಸ್ಟೇ ಹೇಳ್ತಿದ್ದೀನಿ, ಮತ್ತೆ ಜಗಳ ಮಾಡೋಕೆ ಹೋಗ್ಬಿಡಿ ಅವ್ರ ಹತ್ರ. ಸೊ ಇದು ಕೆಲವೊಂದು ಏರಿಯಾಗಳಲ್ಲಿ ಎಕ್ಸ್ಕವೇಷನ್ ಅನ್ನೋದು ಇನ್ಕ್ಲೂಡ್ ಆಗಲ್ಲ. ಅಂದರೆ ಜೆ ಸಿ ಬಿ ಎಲ್ಲ ಆಗಿರ್ಬೋದು ಅಥವಾ ಜನರಲ್ ಆಗಿ ಜನರಾಗಿರ್ಬೋದು, ಪಾಯ ಆಗಿತ್ತಾರಲ್ವಾ, ಅಂದರೆ ಕಾಲಮ್ಸ್ಗೆಲ್ಲ ಪುಟ್ಟಿಂಗ್ ಎಲ್ಲ ಹಾಕೋದಕ್ಕೆ ಅಗೀತಾರಲ್ವಾ, ಸೊ ಅದು ಮಾಡಿಸೋದಿಲ್ಲ. ಇನ್ನೂ ಕೆಲವೊಬ್ಬರು ನಾವು ಫಸ್ಟೇ ಮಾತಾಡ್ಕೊಂಡಿದ್ರೆ ಹಾಕಿಸ್ತಾರೆ, ಅದು ಲೇಬರ್ ಕಾಂಟ್ರಾಕ್ಟ್ ಮೇಲೆ ಹೋಗುತ್ತೆ. ಇದು ಪಾಯಿಂಟ್ ನಂಬರ್ ತ್ರೀ. ನೆಕ್ಸ್ಟ್ ಇವಾಗ ಏನು ಮಾಡಿಸ್ತಾರೆ, P P C plain concrete cement ಅಂತ ಏನು ಕರಿತೀವಲ್ಲ ಪುಟ್ಟಿಂಗಿಗೆ, ಸೊ ಅದು ಕೂಡ ಅವ್ರದ್ದು ಕೆಲಸ, ಯಾರ್ದು ಲೇಬರ್ ಕಾಂಟ್ರಾಕ್ಟರ್ ಲೇಬರ್ಸ್ದೇ ಕೆಲಸ ಫೌಂಡೇಶನ್ಗೆ. ನೆಕ್ಸ್ಟು ಏನೇನೆಲ್ಲ ಬರುತ್ತಲ್ಲ ಫೌಂಡೇಶನ್ ತನಕ, ಕಾಲಮ್ಸ್ ಬಾಕ್ಸ್ ಆಗಿರ್ಬೋದು, ಪುಟ್ಟಿಂಗ್ ಆಗಿರ್ಬೋದು, ಮತ್ತು ಬೀಮ್ ಆಗಿರ್ಬೋದು, ಮತ್ತು ಸ್ಟೇರ್ ಕೇಸ್ಗೆ ಮೆಟ್ಲಿರುತ್ತಲ್ಲ ಆ ಇಕ್ಕೋದಕ್ಕೆ ಅದಾಗಿರ್ಬೋದು, ಆ ಸಿಮೆಂಟ್ ವರ್ಕು ಕಾಂಕ್ರೀಟ್ ವರ್ಕು ಏನೇನೆಲ್ಲ ಇರುತ್ತೆ ಅದೆಲ್ಲ ಫುಲ್ಲು ಕೂಡ ಈ ಲೇಬರ್ ಕಾಂಟ್ರಾಕ್ಟರ್ಸ್ದೇ ಆಗಿರುತ್ತೆ. ನೆನಪಲ್ಲಿರಲಿ, ಏನೇನೆಲ್ಲ ಪ್ಲೈನ್ ಸಿಮೆಂಟ್ ಆಗಿರ್ಬೋದು, ಕಾಂಕ್ರೀಟ್ ಆಗಿರ್ಬೋದು, ಬೀಮ್ ಆಗಿರ್ಬೋದು, ಮತ್ತು ಸ್ಟೇರ್ ಕೇಸ್ ಆಗಿರ್ಬೋದು, ಇದೆಲ್ಲ ಕೂಡ ಲೇಬರ್ ಕಾಂಟ್ರಾಕ್ಟರಲ್ಲೇ ಆ ಒಂದು ಇದರಲ್ಲೇ ಬರುತ್ತೆ. ನೆಕ್ಸ್ಟ್ ಪಾಯಿಂಟ್ ನಂಬರ್ ಫೈವ್ ಅಲ್ಲಿ ಸೆಂಟ್ರಿಂಗ್ ವರ್ಕ್. ನಾನು ಆಗಲೇ ಹೇಳ್ದಂಗೆ ಸೆಂಟ್ರಿಂಗ್ ವರ್ಕು ಅಂದರೆ ಫೌಂಡೇಶನಲ್ಲಿ ಕೂಡ ಸೆಂಟ್ರಿಂಗ್ ಕೆಲಸ ಇರುತ್ತೆ, ಪಿಂತ್ಗೆ ಹಾಕ್ತಾರಲ್ವ, ಸೊ ಆ ಪಿಂತ್ಗೆ ಸೆಂಟ್ರಿಂಗ್ ವರ್ಕ್ ಏನೇನೆಲ್ಲ ಇರುತ್ತೆ. ಮತ್ತು up to seven lintel level, seven feet lintel level centering work, next up to ಸ್ಲ್ಯಾಬ್ಗೆ, ಇದಕ್ಕೆಲ್ಲದಕ್ಕೂ centring ಕೆಲಸ ಲೇಬರ್ ಕಾಂಟ್ರಾಕ್ಟರ್ಸ್ದೇ ಆಗಿರುತ್ತೆ. ಓಕೆನಾ? ನೆಕ್ಸ್ಟ್ ಈಗ ನಾನು ಆಗಲೇ ಹೇಳ್ದಾಗೆ ಕಾಂಕ್ರೀಟ್ ವರ್ಕ್ ಎಲ್ಲದಕ್ಕೂ ಮೋಲ್ಡ್ ಮನೆ ಫಿನಿಶಿಂಗ್ ಆಗೋ ತನಕ ಕಾಂಕ್ರೀಟ್ ಕೆಲಸ ಏನೇನೆಲ್ಲ ಇರುತ್ತೆ ಇದೆಲ್ಲ ಸಹ ಲೇಬರ್ ಕಾಂಟ್ರಾಕ್ಟರ್ಸ್ದೇ ಆಗಿರುತ್ತೆ. ಇದು point number six. Next point number seven. So ಇದು ಕೆಲವೊಬ್ರು ಇದರಲ್ಲಿ ಇನ್ಕ್ಲೂಡ್ ಆಗಲ್ಲ, ನಾನು ಅದಕ್ಕೆ ಹೇಳ್ತಿದ್ದೀನಿ. ಯಾವ್ದು ಇನ್ಕ್ಲೂಡ್ ಆಗಲ್ಲಪ್ಪ ಅಂದರೆ ಸಾಯಿಲ್ ಫಿಲ್ಲಿಂಗ್. ಕೆಲವೊಬ್ರು ಓನರ್ಗಳೇ ಅಂದರೆ ಫೌಂಡೇಶನ್ಗೆ ನೀ ಸಾಯಿಲ್ ಫಿಲ್ಲಿಂಗ್ ಅಂದರೆ ಮಣ್ಣನ್ನು ತುಂಬಿಸ್ತಾರಲ್ವ, ಕೆಲವೊಬ್ರು ಜೆ ಸಿ ಬಿ ಎಲ್ಲ ಹಾಗೆ ಈಕ್ವಲ್ ಮಾಡಿಬಿಡ್ತಾರೆ, ಕೆಲವೊಬ್ಬರು ಈ ಲೇಬರ್ಸ್ ಇಕ್ಕಿ ಮಾಡಿಸ್ತಾರೆ. ಈ ಲೇಬರ್ಸ್ ಇಕ್ಕಿ ಏನು ಮಾಡಿಸ್ತೀವಲ್ವ, ಇದು ಲೇಬರ್ ಕಾಂಟ್ರಾಕ್ಟರ್ಗೆ ನಾವು ಹೇಳ್ಬಿಟ್ಟು ಅವ್ರ ಕೈಯಿಂದನೇ ಮಾಡಿಸೋದು ಒಳ್ಳೇದು. ನಾವಷ್ಟು ನಾವೇ ಮಾಡಿದ್ರೆ ಮತ್ತೆ ಅದಕ್ಕೆ ಎಕ್ಸ್ಟ್ರಾ ಬೇರೆ ನಾವು ಅಮೌಂಟನ್ನು ಕೊಡಬೇಕಾಗುತ್ತೆ. ಹಾಗಾಗಿ ನೆನಪಲ್ಲಿ ಇಟ್ಕೊಳ್ಳಿ ಈ ಒಂದು ಪಾಯಿಂಟು. ಸಾಯಿಲ್ ಫಿಲ್ಲಿಂಗ್ ಕೂಡ ಲೇಬರ್ ಕಾಂಟ್ರಾಕ್ಟರ್ಸ್ ಲೇಬರ್ಸ್ದೇ ಆಗಿರುತ್ತೆ. ಓಕೆನಾ? ನೆಕ್ಸ್ಟು ಫೌಂಡೇಶನ್ಗೆ ಬ್ರಿಕ್ ವರ್ಕ್ ಮಾಡಿಸ್ತಾರೆ ಕೆಲವೊಬ್ರು. ಫೌಂಡೇಶನ್ ಕೆಲವೊಬ್ರು ಬ್ರಿಕ್ ವರ್ಕ್ ಮಾಡಿಸ್ತಾರೆ, ಕೆಲವೊಬ್ರು ಸ್ಟೋನ್ಸ್ ವರ್ಕ್ಸ್ ಮಾಡ್ತಾರೆ. ಅಂದರೆ ದಿಂಡ್ಕಲ್ಲಲ್ಲಿ ಮತ್ತು ದಿಂಡ್ ಕೆಲವೊಬ್ರು ದಿಂಡ್ಕಲ್ಲಲ್ಲಿ ಫೌಂಡೇಶನ್ ಹಾಕ್ಸ್ತಾರೆ, ಕೆಲವೊಬ್ರು ಇಟ್ಟಿಗೆಯಲ್ಲೇ ಇವಾಗ ಫೌಂಡೇಶನ್ ಹಾಕ್ಸಿದ್ದಾರೆ. ಇವಾಗ ಹೊಸದಾಗಿ ಎಲ್ಲರೂ ಸಹ ಇಟ್ಟಿಗೆಯಲ್ಲಿ ಫೌಂಡೇಶನ್ ಹಾಕ್ಸ್ತಿದ್ದಾರೆ. ನನ್ನ ಪ್ರಕಾರ ಇಟ್ಟಿಗೆಯಲ್ಲಿ ಫೌಂಡೇಶನ್ ಹಾಕ್ಸೋದು ಅಷ್ಟೊಂದೇನು ಸ್ಟ್ರಾಂಗ್ ಆಗಿರಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಬಟ್ ಇಟ್ಟಿಗೆಯಲ್ಲಿ ಯಾಕಂದ್ರೆ ಮಣ್ಣು ಇಟ್ಟಿಗೆ ಅಲ್ವ, ಹಾಗಾಗಿ ಕಲ್ಲಂದರೆ ಸಾವಿರಾರು ವರ್ಷಗಳು ಹಾಗೆ ಇರುತ್ತೆ. ಸೊ ಆದರೆ ಇಟ್ಟಿಗೆ ಆದರೆ ವರ್ಷಗಳು ಕಳೀತಾ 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 ಅದಕ್ಕೆ ಸ್ಟ್ರೆಂತ್ ಅನ್ನೋದು ಕಡಿಮೆ ಆಗ್ತಾ ಇರುತ್ತೆ. ಹಾಗಾಗಿ ನಾವು ಫೌಂಡೇಶನ್ನ ಫೌಂಡೇಶನನ್ನು ಹಾಕ್ಸ್ತಾ ಇದ್ದಾಗ ಬ್ರಿಕ್ಸ್ ವರ್ಕ್ಸ್ಗಿಂತ ಸ್ಟೋನ್ ವರ್ಕ್ಸ್ ಅನ್ನೋದು ತುಂಬ ಇಂಪಾರ್ಟೆಂಟು, ಅದೇ ಮಾಡಿಸ್ರಿ. ಈ ಬ್ರಿಕ್ ವರ್ಕ್ ಏನು ಬರುತ್ತಲ್ವ, ಅಂದರೆ ಇಟ್ಟಿಗೆ ಕಟ್ಟೋ ಕೆಲಸ ಏನಿರುತ್ತಲ್ವ, ಅಂದರೆ ಫೌಂಡೇಶನ್ನಿಂದ ಹಿಡಿದು ಅಪ್ ಟು ಸ್ಲ್ಯಾಬ್ವರೆಗೂ ಎಲ್ಲೆಲ್ಲೆಲ್ಲ ಇಟ್ಟಿಗೆ ಕೆಲಸ ಬರುತ್ತೆ, ಕಟ್ಟೋ ಕೆಲಸ ಬರುತ್ತೋ ಅದೆಲ್ಲ ಕೂಡ ಲೇಬರ್ ಕಾಂಟ್ರಾಕ್ಟರ್ ಲೇಬರ್ಸ್ದೇ ಆಗಿರುತ್ತೆ. ಅದು ಇಂಟರ್ನಲ್ ಆ್ಯಂಡ್ ಎಕ್ಸ್ಟರ್ನಲ್, ಹೊರಗಡೆ ಒಳಗಡೆ ಎಲ್ಲ ಕೂಡ ಅಷ್ಟೇ. ಮನೆ ಒಳಗಡೆನೂ ಅವರೇ ಆಗಿರುತ್ತೆ, ಮನೆ ಹೊರಗಡೆ ಕೂಡ ಅವ್ರದ್ದೇ ಆಗಿರುತ್ತೆ. ಮನೆ ಹೊರಗಡೆ ಅಂದರೆ ಆ ಹತ್ತಕ್ಕೆ ಹತ್ತು ಅಂದರೆ ಉದ್ದ ಹತ್ತು ಅಗಲ ಹತ್ತು ಏನು ಬರುತ್ತಲ್ವ, ಹತ್ತಕ್ಕೆ ಹತ್ತು, ಹತ್ತಡಿ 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 ಇದ್ದರೆ ಮಾತ್ರ ಒಂದು ಚದರ ಅಂತ ಕರಿತೀವಲ್ಲ, ಆ ಒಂದು ಚದರ ಒಳಗಡೆ ಬರ್ತಕ್ಕಂಥ ಕೆಲಸಗಳು ಮಾತ್ರ ಲೇಬರ್ ಕಾಂಟ್ರಾಕ್ಟರ್ ಲೇಬರ್ಸ್ ಆಗಿರುತ್ತೆ, ನೆನಪಿರ್ಲಿ. ನೆಕ್ಸ್ಟ್, ಕಾಂಟ್ರಾಕ್ಟ್ ಒಪ್ಸಿದಾಗ, ಲೇಬರ್ ಕಾಂಟ್ರಾಕ್ಟ್ ಒಪ್ಸಿದಾಗ ನಾವು ಅವ್ರಿಗೆ ಹೇಳಬೇಕು ಮಣ್ಣು ಮಣ್ಣು ಇಟ್ಕೆನಾ ಅಥವಾ ಸಿಮೆಂಟ್ ಇಟ್ಕೆನಾ ಅಂತ ಹೇಳಬೇಕು. ಯಾಕಂದರೆ ಮಣ್ಣು ಇಟ್ಕೆ ಆದರೆ ಅಮೌಂಟ್ ಸ್ವಲ್ಪ ಜಾಸ್ತಿ ತಗೊತಾರೆ, ಸಿಮೆಂಟ್ ಇಟ್ಕೆ ಅಥವಾ ಆಲೋ ಬ್ಲಾಕ್ ಬ್ರಿಕ್ಸ್ ಅಂತ ಕರಿತೀವಲ್ವ, ಹಾಗಾದರೆ ಸ್ವಲ್ಪ ಕಡಿಮೆ ತಗೊತಾರೆ. ಅದಕ್ಕೂ ಇದಕ್ಕೂ ಏನೂ ಇಲ್ಲ ವೇರಿಯೇಷನ್, ಒಂದು ಎರಡರಿಂದ ಎರಡೂವರೆ ಸಾವಿರ ಕಡಿಮೆ ತಗೊತಾರೆ. ಆಲೋ ಬ್ಲಾಕ್ ಬ್ರಿಕ್ಸ್ ಇದ್ದರೆ ಎರಡೂವರೆ ಸಾವಿರ ಕಡಿಮೆ ತಗೊತಾರೆ. ಸಿ ಮಣ್ಣು ಇಟ್ಕೆ ಅಂದರೆ ಒಂದು ಎರಡು ಸಾವಿರ ಮೂರು ಸಾವಿರ ಜಾಸ್ತಿ ತಗೊತಾರೆ ಅಷ್ಟೇ. ಅದನ್ನು ನೀವು ಕಾಂಟ್ರಾಕ್ಟ್ ಬರ್ಸಿದಾಗ, ಅಗ್ರಿಮೆಂಟ್ ಬರ್ಸಿದಾಗ ಮಾತಾಡಬೇಕಾಗುತ್ತೆ. ನೆಕ್ಸ್ಟ್ ಇನ್ನೊಂದು ಪಾಯಿಂಟು, ನೈನ್ತ್ ಪಾಯಿಂಟ್ ಏನಪ್ಪ ಅಂದರೆ ಪ್ಲಾಸ್ಟ್ರಿಂಗ್. ಮೋಸ್ಟ್ ಇಂಪಾರ್ಟೆಂಟ್ ಮನೆಗೆ ಪ್ಲಾಸ್ಟ್ರಿಂಗ್ ಅನ್ನೋದು. ಈ ಪ್ಲಾಸ್ಟ್ರಿಂಗ್ ಅನ್ನೋದು ಇನ್ಸೈಡ್ ಔಟ್ಸೈಡ್, ಅಂದರೆ ಮನೆ ಹೊರಗೆ ಮತ್ತು ಒಳಗೆ ಎಲ್ಲಾದರೂ ಇರಲಿ ಪ್ಲಾಸ್ಟ್ರಿಂಗ್ ಕೆಲಸ ಈ ಲೇಬರ್ ಕಾಂಟ್ರಾಕ್ಟರ್ಸ್ದೇ ಆಗಿರುತ್ತೆ. ಆಮೇಲೆ roof roof plastering roof plastering ಆಗಿರ್ಬೋದು, ಮತ್ತು ನೆಲಕ್ಕೆ ಪ್ಲಾಸ್ಟ್ರಿಂಗ್, ಸಾರಿ ನೆಲಕ್ಕೆ ಸಿಮೆಂಟ್ ಕೆಲಸ ಅಂದರೆ ಟೈಲ್ಸ್ ಕೆಲಸ ಅಲ್ಲ. ಟೈಲ್ಸ್ ಆಗೋದಕ್ಕಿಂತ ಮುಂಚೆ ಫಾರ್ಟಿ ಎಮ್ ಎಮ್ ಜಲ್ಲಿ ಹಾಕಿ ಸಿಮೆಂಟನ್ನು ಹಾಕಿ ಪಿ ಪಿ ಸಿ ಹಾಕಿ ಮಾಡ್ತಾರೆ. ಸೊ ಆ ಕೆಲಸ ಕೂಡ ಲೇಬರ್ ಕಾಂಟ್ರಾಕ್ಟರ್ಸ್ದೇ ಆಗಿರುತ್ತೆ, ಓಕೆನಾ. ಇನ್ನು ಇಷ್ಟೆಲ್ಲ ಆಯಿತು, ಸ್ಲ್ಯಾಬ್ ವರ್ಕ್ ಆಗಿರ್ಬೋದು ಮತ್ತು ಸ್ಟೀಲ್ ವರ್ಕ್ ಆಗಿರ್ಬೋದು. ಮತ್ತು ಇನ್ನೊಂದು ಪಾಯಿಂಟ್ ನಂಬರ್ ಹತ್ತು, ಸ್ಟೀಲ್ ವರ್ಕ್ ಏನಿರುತ್ತಲ್ವ, ಸೊ ಪಿಂತ ಕಂಬಿ ಕಟ್ಟೋದಾಗಿರ್ಬೋದು, ಪುಟ್ಟಿಂಗೆ ಕಂಬಿ ಕಟ್ಟೋದಾಗಿರ್ಬೋದು, ಮತ್ತು ಕಾಲಮ್ಸ್ ಕಂಬಿ ಕಟ್ಟೋದಾಗಿರ್ಬೋದು, ಮತ್ತು ಪಿಂತಿಗೆ ಕಂಬಿ ಕಟ್ಟೋದು, ಜೊತೆಗೆ ಲಿಂಟ್ ಲೆವೆಲ್ ಕಂಬಿ ಕಟ್ಟೋದು ಅಥವಾ ಮೋಲ್ಡ್ ಕಂಬಿ ಕಟ್ಟೋದು, ಇಷ್ಟೆಲ್ಲ ಸ್ಟೀಲ್ ವರ್ಕ್ಸ್ ಏನಿದೆಯಲ್ಲ ಇದು ಕೂಡ ಲೇಬರ್ ಕಾಂಟ್ರಾಕ್ಟರ್ಸ್ ಲೇಬರ್ಸೇ ಮಾಡಿಸ್ತಾರೆ. ನಾವು ಅದಕ್ಕೇನು ಎಕ್ಸ್ಟ್ರಾ ಅಮೌಂಟ್ ಏನು ಕೊಡಬೇಕಾಗಿಲ್ಲ. ನೆಕ್ಸ್ಟು ಸಿಂಪಲ್ ಎಲವೇಷನ್ ಅಂದರೆ ಮನೆಯನ್ನು ಕಟ್ಟಿಸ್ಮೇಲೆ ಲುಕ್ ಬರೋದೇ ಸ್ವಲ್ಪ ಸ್ವಲ್ಪ ಡಿಸೈನ್ಸ್, ಫ್ರಂಟಲ್ಲಿ ಡಿಸೈನ್ಸ್ ಮಾಡಿಸಿದಾಗ. ಈ ಫ್ರಂಟ್ ಡಿಸೈನ್ಸು ಯಾವ ಥರ ಇದ್ರೆ ಅಂದರೆ ಸಿಮೆಂಟಲ್ಲಿ ಮಾಡಿದ್ರೆ ಮಾತ್ರ ಮಾಡ್ತಾರೆ ಅವರು, ತುಂಬ ಸಿಂಪಲ್ಲಾಗಿ ಮಾಡಿಕೊಡ್ತಾರೆ. ಸ್ವಲ್ಪ ನಾವು ಗ್ರ್ಯಾಂಡಾಗಿ ಕೇಳ್ತೀವಿ ಅಂದರೆ ಅವರು ಒಪ್ಕೊಳ್ಳೋದಿಲ್ಲ, ಓಕೆನಾ. ಸಿಂಪಲ್ ಎಲವೇಷನ್ ಕೂಡ ಇದರಲ್ಲೇ ಬರುತ್ತೆ. ನಮ್ಗೆ ಸ್ವಲ್ಪ ಚಾ ಚೆನ್ನಾಗಿ ಚೆನ್ನಾಗಿರಬೇಕು, ಚೆನ್ನಾಗಿ ಗ್ರ್ಯಾಂಡಾಗಿ ಕಾಣಿಸ್ಬೇಕು, ಅದಕ್ಕೆ ಎಕ್ಸ್ಟ್ರಾ ಕಾಸ್ಟನ್ನು ಪೇ ಮಾಡಬೇಕಾಗುತ್ತೆ. ಇದಿಷ್ಟು ನೆಕ್ಸ್ಟ್ ಔಟ್ಸೈಡನ್ನು ಮರಗಳ ಸಾರ್ವೆ ಕಟ್ಟೋದಿರುತ್ತಲ್ಲ, ಆ ಸಾರ್ವೆ ಕಟ್ಟೋದಕ್ಕೆ ಮರಗಳಿರುತ್ತಲ್ಲ, ಆ ಮರಗಳ ಒಂದು ಅಮೌಂಟ್ ಕೂಡ ಕೂಡ ಆ ಬಿಲ್ಡಿಂಗ್ ಕಾಂಟ್ರಾಕ್ಟರ್ಸ್ ಲೇಬರ್ಸೇ ನೋಡ್ಕೊತಾರೆ. ಅದು ಕೂಡ ನಮ್ಮ ಅವಶ್ಯಕತೆ ಇಲ್ಲ. ಅಕಸ್ಮಾತ್ ಏನಾದರೂ ಕೇಳಿದ್ರೆ ನೀವು ಹೇಳಿ, ಅದೆಲ್ಲ ನಿಮ್ಮದೇ, ನಿಮ್ಮದೇ ಮೆಟೀರಿಯಲ್ಸು ನೀವೇ ತರಬೇಕು, ನಮ್ಮದೇನಿಲ್ಲ ಅಂತ ಹೇಳಬೇಕು. ಓಕೆನಾ? ಸಾರ್ವೆ ಕಟ್ಟೋದು. ನೆಕ್ಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್, ಕಿಚನ್ಗೆ ಸ್ಲ್ಯಾಬ್ ಹಾಕ್ಸೋದು. ಕಿಚನ್ಗೆ ಸ್ಲ್ಯಾಬ್ ಹಾಕ್ಸೋದು ಏನಿದೆಯಲ್ಲ, ಶೆಲ್ಫ್ ಹಾಕ್ಸೋದು, ಆ ಶೆಲ್ಫ್ ಹಾಕ್ಸೋದು ಕೂಡ ಆ ಲೇಬರ್ ಕಾಂಟ್ರಾಕ್ಟರ್ ಲೇಬರ್ಸೇ ಮಾಡ್ತಾರೆ, ನಮ್ಮದೇನು ಅದರಲ್ಲಿ ಇರೋದಿಲ್ಲ. ನಾನು ಆಗಲೇ ಹೇಳ್ದಂಗೆ ಫ್ಲೋರ್ಗೆ ಆರ್ ಸಿ ಸಿ ಮಾಡಿಸ್ತಾರಲ್ವ, ಸೊ ಅದು ಕೂಡ ಅವ್ರದ್ದೇ ಬರುತ್ತೆ. ಇದಿಷ್ಟು ಫ್ರೆಂಡ್ಸ್. ಮತ್ತು ಇದರಲ್ಲಿ ಪ್ಯಾರಾಪೆಟ್ವಲ್ ಇನ್ಕ್ಲೂಡ್ ಆಗಲ್ಲ, ನೆನಪಲ್ಲಿರಲಿ. ಪ್ಯಾರಾಪೆಟ್ವಲ್ಲು ಬಿಲ್ಡಿಂಗ್ ಕಾಂಟ್ರಾಕ್ಟರ್ಸ್ಗೆ ನಾವು ಎಕ್ಸ್ಟ್ರಾ ಅಮೌಂಟನ್ನು ಕೊಡಬೇಕು. ನಮ್ದು ಇವಾಗ ಹತ್ತು ಚದರ ಮನೆ ಇದೆ ಅಂದ್ಕೊಳ್ಳಿ. ಹತ್ತು ಚದರ ಮನೆ ಅಂದರೆ ಒಂದು ಚದರಕ್ಕೆಷ್ಟು? ಮೂವತ್ತು ಸಾವಿರ ಅಂದ್ಕೊಳ್ಳಿ. ಹತ್ತು ಚದರ ಮನೆಗೆ ಎಷ್ಟು? ಮೂರು ಲಕ್ಷ ಅಂದ್ಕೊಳ್ಳಿ. ಮೂರು ಲಕ್ಷ ನಾವು ಕೊಟ್ಬಿಟ್ಟು ಬರೀ ಎಷ್ಟು? ಅಪ್ ಟು ಸ್ಲ್ಯಾಬ್ ತನಕ ಅಷ್ಟೇ. ಸ್ಲ್ಯಾಬ್ ಮೇಲೆ ಮತ್ತೆ ಮೂರಡಿ ಬರುತ್ತಲ್ಲ, ಯಾವುದು? ಪ್ಯಾರಾಪೆಟ್ವೆಲ್ಲು. ಆ ಮೂರಡಿಗೆ ನಾವು ಮತ್ತೆ ಎಕ್ಸ್ಟ್ರಾ ಅಮೌಂಟನ್ನು ಪೇ ಮಾಡಬೇಕಾಗುತ್ತೆ. ಈ ಪ್ಯಾರಾಪೆಟ್ವೆಲ್ಲು ಲೇಬರ್ ಕಾಂಟ್ರಾಕ್ಟರ್ಸಲ್ಲಿ ಬರಲ್ಲ. ಅದಕ್ಕೆ ಸಪ್ರೇಟಾಗಿ ಮತ್ತೆ ಟೇಪ್ ಹಿಡಿದು ಅಳತೆ ಮಾಡಿ ಅದೆಷ್ಟು ಚದರ ಬರುತ್ತೆ, ಎಷ್ಟು ಅಡಿ ಬರುತ್ತೆ ಅಂತ ಅವ್ರು ನಮ್ಮ ಹತ್ರ ಅಮೌಂಟನ್ನು ತಗೊತಾರೆ. ಮತ್ತು ವಾಟರ್ ಟ್ಯಾಂಕ್ಗೂ ಅಷ್ಟೇ, ಕೆಲವೊಬ್ರು ವಾಟರ್ ಟ್ಯಾಂಕ್ ಇರಲಿ ಅಂದ್ಬಿಟ್ಟು ಕಟ್ಕೊಟ್ಬಿಡ್ತಾರೆ, ಕೆಲವೊಬ್ರು ವಾಟರ್ ಟ್ಯಾಂಕ್ ಕಟ್ಕೊಳ್ಳೋದಿ ಕಟ್ಕೊಡೋದಿಲ್ಲ. ಅದು ಡಿಪೆಂಡ್ ಅಪಾನ್ ಲೇಬರ್ಸ್ ಕಾಂಟ್ರಾಕ್ಟರ್ ಮೇಲೆ, ಅವ್ರ ಸಾಫ್ಟ್ ಮೈಂಡ್ ಹೇಗಿರುತ್ತೆ ಅದ್ರ ಮೇಲೆ ಅದು ಡಿಪೆಂಡ್ ಆಗುತ್ತೆ. ಕೆಲವೊಬ್ರು ಬಟ್ಟೆ ಒಗೆಯೋ ಕಲ್ಲೆಲ್ಲ ಹಾಕ್ಸ್ಕೊಂತಾರೆ, ಅದೆಲ್ಲ ಸಣ್ಣ ಪುಟ್ಟ ಕೆಲಸ ಕೆಲವೊಬ್ರು ಒಳ್ಳೆ ಮನಸ್ಸಿರೋರು ಮಾಡ್ಕೊಡ್ತಾರೆ, ಇಲ್ಲ ಕೆಲವೊಬ್ರು ಅದಕ್ಕೂ ದುಡ್ಡು ಕೇಳೋರು ಇರ್ತಾರೆ. ಅದು ಡಿಪೆಂಡ್ ಅಪಾನ್ ಅವರು ಮನಸ್ಥಿತಿ ಮೇಲೆ. ಮತ್ತು ಇನ್ನೊಂದು ಔಟ್ಸೈಡ್ ಸಜ್ಜ ಏನು ಬರುತ್ತಲ್ಲ, ಸಜ್ಜ ಇವಾಗ ಸ ಲಿಂಟಲ್ ಲೆವೆಲ್ ಮೇಲೆ ಔಟ್ಸೈಡ್ ಸಜ್ಜ ಬರುತ್ತಲ್ಲ ಆ ಕಿಟಕಿಗಳಿಗೆ, ಅದಕ್ಕೆ ಕೆಲವೊಬ್ರು ಎಕ್ಸ್ಟ್ರಾ ತಗೊತಾರೆ. ಆಲ್ಮೋಸ್ಟ್ ಅಲ್ಲಿ ಸೆವೆಂಟಿ ಪರ್ಸೆಂಟ್ ಲೇಬರ್ಸು ಅದಕ್ಕೆ ಎಕ್ಸ್ಟ್ರಾ ತಗೊತಾರೆ. ನಾನು ಆಗಲೇ ಹೇಳ್ದಂತೆ ಒಳಗಿಂದ ಒಳಗೆ ಹತ್ತಕ್ಕೆ ಹತ್ತಿದ್ರೆ ಮಾತ್ರನೇ ಮೂವತ್ತು ಸಾವಿರ. ಮನೆಯಿಂದ ಹೊರಗಡೆ ಇರ್ತಕ್ಕಂಥದ್ದು ಪ್ಲಾಸ್ಟಿಂಗನ್ನು ಬಿಟ್ಟು ಮನೆಯಿಂದ ಹೊರಗಡೆ ನಾವು ಏನೇ ಕೆಲಸ ಮಾಡಿಸ್ತಿದ್ದೀವಿ ಅಂದರೆ ಅದು ಕೂಡ ಚದರದ ಲೆಕ್ಕನೇ ತಗೊತಾರೆ. ಇದು ನಿಮ್ಗೆ ನೆನಪಲ್ಲಿರಲಿ, ಯಾಕಂದರೆ ಗೊತ್ತಿಲ್ಲ ಅಂದರೆ ಓ ಅದು ಕಷ್ಟ ಇದಕ್ಕಿಷ್ಟ ಅಂತ ಸುಮಾರು ಹತ್ರ ಜಗಳಗಳಾಗೋಗ್ಬಿಟ್ಟಿದೆ. ಸೊ ಆ ಜಗಳಗಳಾಗೋದಕ್ಕಿಂತ ಮುಂಚೆ ಈ ಒಂದ್ಸಲಿ ವಿಡಿಯೋ ನೋಡಿದ್ರೆ ನಿಮ್ಗೆ ಇನ್ಫಾರ್ಮೇಷನ್ ನೀಟಾಗಿ ಗೊತ್ತಾಗ್ಬಿಡುತ್ತೆ, ಹಾಗಾಗಿ ಹೇಳ್ತಿದ್ದೀನಿ. ಸೊ ಇದಿಷ್ಟು ಫ್ರೆಂಡ್ಸ್ ಲೇಬರ್ ಕಾಂಟ್ರಾಕ್ಟರ್ಸ್ಗೆ ನಾವು ಒಪ್ಪಿಸಿದಾಗ ಸೊ ನಾವು ಅವ್ರ ಹತ್ರ ಏನೇನೆಲ್ಲ ಮಾತಾಡಿರಬೇಕು ಅನ್ನೋದು, ಈ ಅಂಶಗಳನ್ನೆಲ್ಲನೂ ಕೂಡ ಅವ್ರ ಹತ್ರ ಒಂದ್ಸಲಿ ಚರ್ಚೆ ಮಾಡಿ ಅಗ್ರಿಮೆಂಟಲ್ಲಿ ಬರ್ಸ್ಕೊಳ್ಳಿ, ಇಲ್ಲಾಂದರೆ ಜಗಳ ಆಗೋ ಚಾನ್ಸಸ್ ಅಂದ್ರೂ ಜಾಸ್ತಿ ಇರುತ್ತೆ. ಮತ್ತು ಇನ್ನೊಂದು, ಕೆಲವೊಬ್ರು ಲೇಬರ್ಸು ಕ್ಯೂರಿಂಗ್ ಕೂಡ ಮಾಡ್ತಾರೆ, ಸೊ ಅದನ್ನು ಮಾತಾಡ್ಕೊಳ್ಳಿ. ಕ್ಯೂರಿಂಗ್ ಏನಾದರೂ ಅವರು ಒಂದು ಟೈಮ್ ಮಾಡಿದ್ರೆ ನೀವು ಇನ್ನು ಮಿಕ್ಕಿದ ಎರಡು ಟೈಮ್ ನೀವೇ ಸ್ವಂತವಾಗಿ ಮಾಡಿಸ್ಕೊಬೇಕಾಗತ್ತೆ. ಇಲ್ಲ ನಾವು ಮೂರು ಟೈಮು ಮಾಡಿಕೊಡ್ತೀವಿ ಅಂದರೆ ಅವ್ರು ಎಕ್ಸ್ಟ್ರಾ ಅಮೌಂಟ್ ಕೇಳಬಹುದೇನೋ, ಅದು ನಿಮ್ಮ ಚಾಯ್ಸು. ಅಷ್ಟು ಇಂಪಾರ್ಟೆಂಟ್ ಮನೆ ಕಟ್ಸ್ತಿದ್ದೀವಿ ಅಂದರೆ curing is very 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 important. ನಾವು ಎಷ್ಟು ಸ್ಟ್ರಾಂಗ್ ಆಗಿರ್ತಕ್ಕಂಥ ಮೆಟೀರಿಯಲ್ಸ್ ಹಾಕಿದ್ರೂ ಈ ಕ್ಯೂರಿಂಗ್ ಅನ್ನೋದು ಮಾಡಿಲ್ಲ ಅಂದರೆ ಆ ಸ್ಟ್ರಾಂಗ್ ಆಗಿರೋ ಮೆಟೀರಿಯಲ್ಸ್ ಕೂಡ ವೇಸ್ಟ್. ಸೊ ಹಾಗಾಗಿ curing is most important in building construction ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ಫ್ರೆಂಡ್ಸ್, ಲೇಬರ್ ಕಾಂಟ್ರಾಕ್ಟರ್ ಕಾಂಟ್ರಾಕ್ಟರ್ಗೆ ನಾವೇನೇನೆಲ್ಲ ಮಾತಾಡಬೇಕು ಅವ್ರ ಹತ್ರ ಮತ್ತು ಏನೇನೆಲ್ಲ ಕೆಲಸ ಮಾಡಿಕೊಡ್ತಾರೆ ಅನ್ನೋದು ನೀವು ತಿಳ್ಕೊಬೇಕಾಗಿರೋದು. ಪ್ಲಾಸ್ಟ್ರಿಂಗ್ ತನಕ ಏನೇನು ಕೆಲಸ ಇದೆಯಲ್ಲ ಅದೆಲ್ಲ ಫುಲ್ಲು ಲೇಬರ್ಸ್ ಕಾಂಟ್ರಾಕ್ಟರ್ಸೇ ನೋಡ್ಕೊತಾರೆ. ಆಮೇಲೆ ಬರ್ತಕ್ಕಂಥ ಯಾವ ಕೆಲಸ ಕೂಡ ಅವರು ಮಾಡಿಕೊಡೋದಿಲ್ಲ. ಕಿಟಕಿ ಬಾಗಿಲು ಎಲ್ಲ ಅವರೇ ಇಟ್ಕೊಡ್ತಾರೆ, ಸೊ ಅದೆಲ್ಲ ನೋ ಪ್ರಾಬ್ಲಮ್. ಅಂದರೆ ವಾಸ್ಕಾಲು ಸಾರಿ ವಾಸ್ಕಾಲು ಕಿಟಕಿ ಅದೆಲ್ಲ ಅವರೇ ಇಟ್ಕೊಡ್ತಾರೆ. ಅದಾದಮೇಲೆ ಬರ್ತಕ್ಕಂಥ ಕೆಲಸ ಎಲ್ಲ ಕೂಡ ಬೇರೆ ಬೇರೆಯವ್ರದ್ದು. ಹಾಗಾದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಲೇಬರ್ ಕಾಂಟ್ರಾಕ್ಟರ್ಸ್ಗೆ ಯಾವ್ಯಾವೆಲ್ಲ ಕೆಲಸಗಳು ಇನ್ಕ್ಲೂಡ್ ಆಗಲ್ಲ ನೆನಪಲ್ಲಿ ಇಟ್ಕೊಳ್ಳಿ. ಲೇಬರ್ ಕಾಂಟ್ರಾಕ್ಟರ್ಸ್ಗೆ ಯಾವೆಲ್ಲ ಅಂಶಗಳು ಇನ್ಕ್ಲೂಡ್ ಆಗಲ್ಲ ಅನ್ನೋದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ವಿಡಿಯೋ ಮಾಡಿ ಹೇಳ್ತೀನಿ. ಸೊ ವಿಡಿಯೋ ಹೇಗಿತ್ತು ಅಂತ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮಗೆ ಯಾವ ರೀತಿ ಬಿಲ್ಡಿಂಗ್ ಕನ್ಸ್ಟ್ರಕ್ಷನ್ ಬಗ್ಗೆ ನಿಮಗೆ ಯಾವ ಥರದ ವಿಡಿಯೋಗಳು ಬೇಕು ಅನ್ನೋದು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ, ನೀವು ಮಾಡ್ತಕ್ಕಂಥ ಒಂದು ಲೈಕಿಂದ ಮನೆ ಕಟ್ ಯಾರಾದರೂ ಮನೆ ಕಟ್ತಾ ಇದ್ದಾರೆ, ಸೊ ಅವ್ರಿಗೆ ತುಂಬ ಯೂಸ್ಫುಲ್ ಆಗುತ್ತೆ. ಜೊತೆಗೆ ಹಾ ನಿಮಗೆ ಗೊತ್ತಿಲ್ದಿರ ನೀವು ಅವ್ರಿಗೆ ಆ ವಿಡಿಯೋವನ್ನು ಶೇರ್ ಮಾಡಿ ಒಂದು ಚಿಕ್ಕ ಹೆಲ್ಪ್ ಮಾಡ್ದಂಗೆ ಅನ್ಸುತ್ತೆ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ವಿಡಿಯೋ ಹೇಗಿತ್ತು ಅಂತ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಾಮೆಂಟ್ಸ್ ನನಗೆ ತುಂಬ ಸ್ಫೂರ್ತಿದಾಯಕ, ತುಂಬ ಮೋಟಿವೇಶನ್ ಆಗಿರುತ್ತೆ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸ್ತಿದ್ದೀನಿ. ಎಲ್ರಿಗೂ ಒಳ್ಳೆಯದಾಗಲಿ. Bye, take care.